Hi everyone, Hema Sumanth cooking ಚಾನಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ಹಾಗೆಯೇ ತುಂಬ ಜನಕ್ಕೆ ಗೊತ್ತಿಲ್ಲ, ಹಾಗೆ ತುಂಬ ಜನ ಗೊತ್ತು ಕೂಡ. ಯಾಕಪ್ಪ ಅಂದರೆ ದೇಹದಲ್ಲಿ ತುಂಬ ಬಿಳಿ ರಕ್ತ ಕಣಗಳು ಕಮ್ಮಿ ಆಗುತ್ತೆ. ಹಾಗಾಗಿ ಅದು ಹೇಗೆ ಹೆಚ್ಚಿಸ್ಕೊಳ್ಳೋದು, ಒಂದೇ ದಿನದಲ್ಲಿ ಕೂಡ ಹೆಚ್ಚಿಸ್ಕೋಬೋದು. ಬನ್ನಿ ಈ ರೆಸಿಪಿನ ನೀವು ಟ್ರೈ ಮಾಡಿ. ಬಿಳಿ ರಕ್ತ ಕಣ ಇಲ್ಲ ಅಂತ ಅನ್ನೋ ಕೂಡ ತುಂಬಾ ರೇಸ್ ಆಗುತ್ತೆ. ನೀವು ಕೂಡ ತುಂಬಾ ಹುಷಾರಾಗಿರ್ತೀರ, ಚೆನ್ನಾಗೂ ಇರ್ತೀರ. ಇದಕ್ಕೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಮೀನಿನ ಮೊಟ್ಟೆ. ಇದು ವೇಸ್ಟ್, ತುಂಬ ಜನ ವೇಸ್ಟ್ ಹೋಮ್ ಟೆಸ್ಟ್ ಬಿಡ್ತಿದ್ರು, ಆದರೆ ಈಗ ತುಂಬಾ ಯೂಸ್ಫುಲ್ಲು ಇದು. ಹಂಗಾಗಿ ಸ್ವಲ್ಪ ಬಿಸಿನೀರಿಗೆ ಒಂದು ಹತ್ತು ನಿಮಿಷ ಕುದಿಯೋಕ್ಕಿಟ್ಟೆ ನಾನು. ಆ ನಂತರ ಅದು ಕುದಿ ಕುದೀತಾ ಇರ್ಬೇಕಾದ್ರೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಒಂದು ಎರಡು ಮೂರು ಮೂರು ಸ್ಪೂನ್ ಇದ್ರಷ್ಟು ಸಾಕು. ಈಗ ಮೊಟ್ಟೆ ಬೆಂದಿತ್ತು, ಈಗ ಆಲ್ಮೋಸ್ಟ್ ನೀವು ನೋಡ್ಬೋದು ಈ ಥರ ಬರುತ್ತೆ ಫೈನಲ್ ಔಟ್ಫಿಟ್ಟು. ಅಂದರೆ ಇದು ನೀಟಾಗಿ ಬೆಂದಿರುತ್ತಲ್ವಾ, ಸಣ್ಣ ಸಣ್ಣದಾಗಿರುತ್ತೆ ಮೊಟ್ಟೆ. ಇದಕ್ಕೆ ಮೇ ಬೇಕಾಗಿರೋದೇನಪ್ಪ ಅಂದರೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಮೊಟ್ಟೆ ತಗೊಳ್ಳಿ. ಹಂಗಾಗಿ ನನಗೆ ಎಣ್ಣೆ ಕೂಡ ಕಾದಿತ್ತು, ಅದಕ್ಕೆ ಮೆಣಸಿನ್ಕಾಯಿ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಖಾರ ಇರಲಿ ಅಂತ ಅಂದ್ಬಿಟ್ಟು ನಾನು ಆರು ಮೆಣಸಿನ್ಕಾಯಿ ಯೂಸ್ ಮಾಡ್ತಿದ್ದೀನಿ. ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಳ್ಳೆ ಒಳ್ಳೆ ರೆಸಿಪಿ ಕೂಡ ನಾನು ಆ್ಯಡ್ ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ವೀಕ್ ಇರ್ತಾರಲ್ಲ, ಅಂಥವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ ನಾನು. ಇದು ನಾನು ಟ್ರೈ ಮಾಡಿ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾ ಇರೋದು. ಯಾಕಪ್ಪ ಅಂದರೆ ನಮಗೂ ಕೂಡ ಆಗಿದೆ. ಬಿಳಿ ರಕ್ತ ಕಣ ಕಮ್ಮಿ ಇದ್ದ ಟೈಮಲ್ಲಿ ನಮಗೆ ಇದು ತುಂಬಾ ಯೂಸ್ಫುಲ್ ಆಯಿತು. ಡಾಕ್ಟ್ರು ಕೂಡ ಹೇಳೋದು ಇದನ್ನೇ. ಹಾಗೆ ನಾನು ಡಾಕ್ಟ್ರ್ ಹೇಳಿದ್ಮೇಲೆ ನಾವು ಯೂಸ್ ಮಾಡಿದ್ವಿ. ಹಂಗಾಗಿ ಇದನ್ನ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ ನಾವು ನೀಟಾಗಿ. ಸಣ್ಣದಾಗಿ ಹಚ್ಕೊಂಡ್ರೆ ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ, ದೊಡ್ಡದಾಗಿ ಹಚ್ಚೋರಷ್ಟು ಸಿಗಲ್ಲ. ಯಾಕಪ್ಪ ಅಂದರೆ ಮೀನು ಮೊಟ್ಟೆ ಸಣ್ಣ ಇರೋದ್ರಿಂದ ನೀವು ಕೂಡ ಸಣ್ಣದಾಗಿ ಹಚ್ಕೊಂಡ್ರೆ ಚೆಂದ. ಫೈನಲಿ ಈ ರೀತಿ ಬಂತು. ಈಗ ಒಂದೆರಡು ಮೊಟ್ಟೆ ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಕೋಳಿ ಮೊಟ್ಟೆನ ಹಾಕ್ತಾ ಇರೋದು, ಮೀನಿನ ಮೊಟ್ಟೆನ ಕೂಡ ಆ್ಯಡ್ ಮಾಡಬೇಕಲ್ವ. ಹಂಗಾಗಿ ನಾನು ಸ್ವಲ್ಪ ಇನ್ನೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸಿಗುತ್ತೆ ಅಂದ್ಬಿಟ್ಟು ನಾನು ಎರಡು ಮೊಟ್ಟೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಹಂಗೂ ಬೇಕು ಅಂತಂದರೆ ನೀವು ಬೇಕಾದ್ರೆ ಇದನ್ನ ಎಗ್ ರೈಸ್ ಟೈಪಲ್ಲೂ ಬೇಕಾದ್ರೆ ಮಾಡ್ಕೋಬೋದು. ಎಗ್ ರೈಸ್ಗೆ ಸ್ವಲ್ಪ ರೈಸ್ ಒಂದು ಆ್ಯಡ್ ಮಾಡಿಕೊಂಡ್ರು ಕೂಡ ಸಾಕಾಗುತ್ತೆ. ಆಮೇಲೆ ಪೌಡ್ರು ಕೂಡ ಯೂಸ್ ಮಾಡಿದ್ರೆ ಸೂಪರಾಗಿರುತ್ತೆ ಎಗ್ ರೈಸ್ ಕೂಡ. ಅದು ನೆಕ್ಸ್ಟ್ ರೆಸಿಪಿ ನಾನು ಬೇಕಾದ್ರೆ ತೋರಿಸ್ತೀನಿ ನಾನು. ಈಗ ನೀಟಾಗಿ ಒಂದು ಹತ್ತು ನಿಮಿಷ ಅದು ಮೊಟ್ಟೆ ಬೇಯಲಿ ಅಂತ ಅಂದ್ಬಿಟ್ಟು ಕೂಡ ನಾನು ಹಾಕಿದ್ದೆ. ಅದು ಕೂಡ ಈರುಳ್ಳಿ ಜೊತೆಲಿ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ತರ್ತರಿ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ಮೊಟ್ಟೆ ಕೂಡ ಅದು ಸ್ವಲ್ಪ ಉದ್ರುದ್ರಾಗಿರುತ್ತೆ ಮೀನಿನ ಮೊಟ್ಟೆ, ನೀವು ನೋಡ್ಬೋದು. ಅದನ್ನು ನಾನು ನೀರಲ್ಲಿ ಕೂಡ ಬೇಯಿಸ್ಕೊಂಡಿದ್ನಲ್ಲ, ಹಾಗಾಗಿ ಈಗ ಅದನ್ನು ನಾನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಒಡಿಬೇಕು, ಇಲ್ಲ ನೀವು ಬೇಕು ಅಂದರೆ ಕೈಲಿ ಕೂಡ ಮ್ಯಾಶ್ ಮಾಡ್ಬಿಟ್ಟು ಹಾಕ್ಬೋದು. ನಾನು ಅಲ್ಲಿಗೆ ಕೂಡ ಹಾಕ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನನಗೆ ಸ್ವಲ್ಪ ಬಿಡಿ ಬಿಡಿ ಏನು ಬೇಕಾಗಿರಲಿಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರ ಕೂಡ ಆ್ಯಡ್ ಮಾಡಿದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟಾಗುತ್ತೆ ಅದಕ್ಕೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟಕ್ಕೆ ಎಷ್ಟು ಹಾಕಬೇಕು ಅಂತ, ಆ ಥರ ತೊಗೊಂಡು ರುಚಿನ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಜಾಸ್ತಿ ಅಂತ ಹಾಕಕ್ಕೆ ಹೋಗ್ಬೇಡಿ, ಟೇಸ್ಟ್ ಕೂಡ ಸಿಗಲ್ಲ. ಈಗ ಒಂದು ಹತ್ತು ನಿಮಿಷ ನಾನು ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಇದನ್ನು ಮಾತ್ರ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಬಿಳಿ ರಕ್ತ ಕಣ ಫುಲ್ ಲೋಲ್ ಇದ್ರೂ ಕೂಡ ಒಂದೇ ದಿನ ರೇಸ್ ಆಗುತ್ತೆ. ಹಾಗಾಗಿ ಇದು ಟೈಫಾಯ್ಡ್ ಜ್ವರ ಇದೇನಾದ್ರು ಬಂದರೂ ಕೂಡ ಇದು ಯೂಸ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ನನ್ನ ತಮ್ಮಂಗೂ ಸ್ವಲ್ಪ ಹುಷಾರಿಲ್ಲ ಟೈಮಲ್ಲಿ ಕೂಡ ನಾನು ಯೂಸ್ ಮಾಡಿದ್ವಿ ಇದನ್ನ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಯೂಸ್ ಮಾಡಿ ಮಾಡ್ಕೊಂಡು ನೀವು ಕೂಡ ಆರೋಗ್ಯವಾಗಿರಿ ಅಂತ ಹೇಳ್ತೀನಿ. ಇನ್ನು ಕೊತ್ತಂಬರಿ ಸೊಪ್ಪು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ನೀವು ಬೇಕು ಅಂದರೆ ನಾನು ಜಸ್ಟ್ ಬರೀ ಮೆಣಸಿನ ಪುಡಿ, ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಕಾಯಿ ಸ್ವಲ್ಪ ಕಾಯಿ ತುರಿ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂತಂದರೆ ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಚಿಕನ್ ಮಸಾಲ ಕೂಡ ಯೂಸ್ ಮಾಡ್ತಾರೆ. ಯಾಕಂದರೆ ಖಾರ ಖಾರವಾಗಿ ಬೇಕು ಅನ್ನೋರು ಮೆಣಸಿಗೆ ಪುಡಿ ಕೂಡ ಯೂಸ್ ಮಾಡ್ಬೋದು. ಬೇಕು ಅಂದರೆ ಪೌಡ್ರು ಕೂಡ ಯೂಸ್ ಮಾಡ್ಬೋದು. ಆದರೆ ನನ್ನ ಮಕ್ಕಳು ಕೊಡೋದ್ರಿಂದ ನಾನು ಜಾಸ್ತಿ ಪೌಡರ್ಗಳನ್ನ ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ ಆಲ್ಮೋಸ್ಟು. ಮೇನ್ ಬೇಕಾಗಿರೋದು ಏನಪ್ಪ ಅಂದರೆ ಕಾಳು ಮೆಣಸಿನ ಪೌಡ್ರು. ಮೆಣಸಿನ ಪುಡಿನ ಜಾಸ್ತಿ ಹಾಕಿ, ಯಾಕಪ್ಪ ಅಂದರೆ ಅದು ಒಳ್ಳೆಯದು, ಗಂಟ್ಲಿಗೂ ಕೂಡ ನೋವು ಬರಲ್ಲ, ಆಮೇಲೆ ಆರೋಗ್ಯ ಕೂಡ ಚೆನ್ನಾಗಾಗುತ್ತೆ. ಇದಕ್ಕೆ ಮೇನು ಸೂಪರಾಗಿರುತ್ತೆ ಖಾರ ಖಾರವಾಗಿ. ಹಂಗಾಗಿ ಮೆಣಸಿನ ಪುಡಿನ ಪುಡಿ ಮಾಡಿಬಿಟ್ಟು ಹಾಕೊಳ್ಳಿ ಅಂತ ಹೇಳ್ತೀನಿ ನಾನು. ಹಾಗೆಯೇ ಈ ವಿಡಿಯೋ ಇಷ್ಟಪಟ್ಟವರು, ನೋಡ್ತಾ ಇರೋರು ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ ಮಾಡಿ ಅಂತ ಹೇಳ್ತೀನಿ. ನಾನು ಜಾಸ್ತಿ ಪೌಡ್ರ್, ನಾನು ಮೊದಲೇ ಹೇಳ್ದಂಗೆ ನಾನು ಜಾಸ್ತಿ ಪೌಡ್ರುಗಳನ್ನ ಯೂಸ್ ಮಾಡಲ್ಲ. ಏನೇನು ಹಾಕ್ಬೋದು ಅನ್ನೋದು ಕೂಡ ನಾನು ತಿಳಿಸಿದ್ದೀನಿ ನಿಮಗೆ. ನಾನು ಕಾಳು ಮೆಣಸನ್ನ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು ಇಲ್ಲಿ. ನಾನು ಜಾಸ್ತಿ ಅದು ಪೌಡ್ರು ಕೂಡ ಮಾಡ್ಕೊಂಡಿಲ್ಲ, ಯಾಕಂದರೆ ಅದು ಬಾಯಿ ಬಾಯಿಗೆ ಸಿಕ್ಕರೆ ಸೂಪರಾಗಿರುತ್ತೆ ಅಗಿಬೇಕಾದ್ರೆ ಅಂತ ಅಂದ್ಬಿಟ್ಟು ನಾನು ಮೀಡಿಯಮ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಕುಟ್ಕೊಂಡಿದ್ದೀನಿ, ಯಾವುದೇ ಪೌಡ್ರು ಕೂಡ ಯೂಸ್ ಮಾಡಲಿಲ್ಲ ನಾನು. ಹಂಗಾಗಿ ಸೂಪರಾಗಿತ್ತು ಟೇಸ್ಟ್ ಮಾತ್ರ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಹಿಂಗೆ ನೋಡ್ತಾ ಇರಿ ನನ್ನ ಚಾನಲ್ನ. Thank you friends, bye.